ಎಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ಕ್ಕೆ ಒಂದು ಪ್ರಿಪ್ರೇಷನ್ಗೋಸ್ಕರ ವಿಜ್ಞಾನ ಪತ್ರಿಕೆ 1 ಮತ್ತು ವಿಜ್ಞಾನ ಪತ್ರಿಕೆ 2ರ ಮೇಲೆ ಕೇಳಬಹುದಾದಂಥ ಚೈಲ್ಡ್ ಸೈಕಾಲಜಿ ಮತ್ತು ಪೆಡಗಾಗಿ ಅಂದರೆ ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರದ ಮೇಲೆ ಒಂದಿಷ್ಟು ಮಹತ್ವಪೂರ್ಣವಾದಂಥ ಪ್ರಶ್ನೋತ್ತರಗಳನ್ನು ನೋಡೋಣ. Let's look at the topic then. ಒಬ್ಬ ಶಿಕ್ಷಕರು ಶಾಲಾ ಆಧಾರಿತ ಮೌಲ್ಯಾಂಕನವನ್ನು ಅನುಸರಿಸಲು ಅಪೇಕ್ಷಿಸುತ್ತಾರೆ. ಇದರಿಂದ ಅವನು ಅಥವಾ ಅವಳು ಮೌಲ್ಯಾಂಕನವನ್ನು ಸಮಗ್ರವಾಗಿ ಮಾಡಬಹುದು, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಸುಲಭವಾಗಿ ಮಾಡಬಹುದು, ವಿದ್ಯಾರ್ಥಿಗಳು ತೇರ್ಗಡೆಗೊಳಿಸಬಹುದು, ಅವನ ಅಥವಾ ಅವಳ ತರಗತಿಯಲ್ಲಿ ಬೋಧನೆ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಬಹುದು. ಹಾಗಾದರೆ ಯಾವ ಉದ್ದೇಶಕ್ಕೆ ಆ ಮೌಲ್ಯಾಂಕನವನ್ನು ಅವ್ರು ಮಾಡಲಿಕ್ಕೆ ಬಯಸ್ತಾರೆ ಅಂತ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಇಲ್ಲಿ ಶಿಕ್ಷಕ ಅಥವಾ ಶಿಕ್ಷಕಿ ತರಗತಿಯಲ್ಲಿ ಬೋಧನೆಯ ಒಂದು ಗುಣಮಟ್ಟವನ್ನು ಖಚಿತಪಡಿಸಿಕೊಂಡು ಅದಕ್ಕನುಗುಣವಾಗಿ ತಮ್ಮ ಮತ್ತೆ ಒಂದು ಬೋಧನೆಯನ್ನು ಮಾಡಲಿಕ್ಕೆ ತಿಳಿದುಕೊಳ್ಳುವಂಥದ್ದು. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವು ಒತ್ತು ನೀಡುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನ, ಆಗಾಗ ಕಿರುಪರೀಕ್ಷೆಗಳು ಮತ್ತು ಪರೀಕ್ಷೆಗಳು ನಡೆಸುವಂಥದ್ದು, ಆಮೇಲೆ ಮೌಲ್ಯಮಾಪನ ಮಾಡುವುದಕ್ಕೆ ಮುಂಚಿತವಾಗಿ ಪಠ್ಯವಸ್ತುವನ್ನು ಪೂರ್ಣಗೊಳಿಸುವುದು, ಪ್ರತಿ ವಿಷಯವನ್ನು ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳ ಸಾಧನೆ ತಿಳಿಯುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಅಂದರೆ ಇಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನವನ್ನು ನೀಡುವಂಥದ್ದು. ಇಲ್ಲಿ ಮಗು ಏನಾದರೂ ಕಲಿಬೇಕಾದ್ರೆ ಕಂಠಪಾಠ ಮಾಡುವುದರ ಮೂಲಕ ಕಲಿಬಾರ್ದು, ಅದು ಸ್ವತಃ ತಿಳಿದುಕೊಂಡು ಗ್ರಹಿಸಿಕೊಂಡು ಸಂಪೂರ್ಣ ಜ್ಞಾನವನ್ನು ಪಡಿಬೇಕು. ಕಂಠಪಾಠ ಮಾಡಿದರೆ ಅದು ಕೇವಲ ಏನಾಗುತ್ತೆ ಅಂತಂದರೆ ಒಂದು ತಾತ್ಕಾಲಿಕ ಕಲಿಕೆ ಆಗುತ್ತೆ, ಅದು ಒಂದು ಪರಿಪೂರ್ಣ ಕಲಿಕೆ ಆಗೋದಿಲ್ಲ, ಪರ್ಮನೆಂಟ್ ಕಲಿಕೆ ಆಗೋದಿಲ್ಲ. ಹಾಗಾಗಿ then ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನಿಗದಿತ ಪಠ್ಯ ವಿಷಯಗಳು, ಕಲಿವಿನ ಫಲಗಳು, ತರಗತಿಗಳಲ್ಲಿ ಒದಗಿಸಿದ ಕಲಿವಿನ ಅನುಭವಗಳು, ಶಾಲಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯನಿರ್ವಹಣೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಲಿವಿನ ಫಲಗಳನ್ನು, ಅಂದರೆ ಎಕ್ಸ್ಪೆಕ್ಟೆಡ್ ಲರ್ನಿಂಗ್ ಔಟ್ಕಮ್ಸ್ ಏನಿರ್ತವೆ ಅವುಗಳನ್ನು ನಾವು ಒಂದು ಮನದಲ್ಲಿಟ್ಕೊಂಡು ಅವುಗಳನ್ನು ಗುರಿಯಾಗಿಸಿಕೊಂಡು ಮೌಲ್ಯಾಂಕನವನ್ನು ನಾವು ಫ್ರೇಮ್ ಮಾಡಬೇಕಾಗತ್ತೆ ಅಂತ. ಈ ಕೆಳಕಂಡವುಗಳಲ್ಲಿ ಯಾವುದು ರಚನಾವಾದ ಪದ್ಧತಿ ಆಧಾರಿತ ಬೋಧನೆಯಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಪರಿಕಲ್ಪನಾ ನಕ್ಷೆ, ಸಾಮಾಜಿಕ ವಿಚಾರಣಾ ವಿಧಾನ, ಉಪನ್ಯಾಸ ಪ್ರಾತ್ಯಕ್ಷಿತೆ ವಿಧಾನ, ಸಹಕಾರ ಕಲಿಕಾ ತಂತ್ರಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಉಪನ್ಯಾಸ ಪ್ರಾತ್ಯಕ್ಷಿಕೆ ವಿಧಾನ.
Then ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಯನ್ನು 1974ರಲ್ಲಿ ಈ ಕೆಳಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಸಾಧಿಸಲಾಯಿತು. ಏನು? ಯೋಜನೆ ಸಂಘಟಿತ ಶಿಕ್ಷಣ ಅಭಿವೃದ್ಧಿ, ಸರ್ವರಿಗೂ ಶಿಕ್ಷಣ, ನ್ಯೂನ್ಯತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ, ಜಿಲ್ಲಾ ಪುನರ್ವಸತಿ ಕೇಂದ್ರ ಕಾರ್ಯಕ್ರಮ. ಇಲ್ಲಿ ಸರಿಯಾದಂಥ ಉತ್ತರ ನ್ಯೂನ್ಯತೆ ಹೊಂದಿರುವ ಮಕ್ಕಳ ಅಥವಾ ಮಗುವಿಗೆ ಸಮಗ್ರ ಶಿಕ್ಷಣವನ್ನು ನೀಡುವಂಥದ್ದು ಅಂತ, integrated education for the disabled children ಅಂತ IEDC ಅನ್ನುವಂಥ ಕಾರ್ಯಕ್ರಮವನ್ನು ಸರ್ಕಾರವು ಪ್ರಾರಂಭಿಸಿತು ಅಂತ. ಇನ್ನು ಉದಾಹರಣೆಗಳಿಂದ ನಿಯಮದೆಡೆಗೆ ಸಾಗುವ ಕಾರಣೀಕರಿಸುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುವರು: ವಿಶ್ಲೇಷಣೆ, ಸಂಶ್ಲೇಷಣೆ, ಅನುಗಮನ, ನಿಗಮನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಅನುಗಮನ ಪದ್ಧತಿ ಅಥವಾ ಅನುಗಮನ ಅಂತ ಕರೀತಾರೆ. Then ತರಗತಿಯಲ್ಲಿ ರೂಪನಾತ್ಮಕ ಮೌಲ್ಯಾಂಕನದ ಕಾರ್ಯವೇನೆಂದರೆ ವಿದ್ಯಾರ್ಥಿಯು ನಿಯೋಜಿತ ಕಾರ್ಯಕ್ಕೆ ಅಂಕಗಳನ್ನು ನಿಗದಿಪಡಿಸುವುದು, ವಿದ್ಯಾರ್ಥಿಯ ವರ್ತನೆಯ ಬಗ್ಗೆ ತೀರ್ಮಾನ ಮಾಡುವುದು, ವಿದ್ಯಾರ್ಥಿಯ ಸಾಧನೆ ಮಾಡುವುದು, ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಿಮಾಯತಿ ಒದಗಿಸುವುದು. ಇಲ್ಲಿ ಸರಿಯಾದ ಉತ್ತರ ಅಂತಂದರೆ ನಾವೊಂದು ರೂಪನಾತ್ಮಕ ಮೌಲ್ಯಮಾಪನ ಮಾಡುವುದರ ಪ್ರಮುಖ ಉದ್ದೇಶ ಅಂತಂದರೆ ಇಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಒಂದು ಫೀಡ್ಬ್ಯಾಕನ್ನು ಪಡೆಯುವಂಥದ್ದು. ಶಿಕ್ಷಕ ಎಷ್ಟರ ಮಟ್ಟಿಗೆ ತನ್ನ ಬೋಧನೆಯಲ್ಲಿ ಸಫಲರಾಗಿದ್ದಾರೆ ಹಾಗೂ ವಿದ್ಯಾರ್ಥಿಗಳು ಆ ಬೋಧನೆಯನ್ನು ಎಷ್ಟರ ಮಟ್ಟಿಗೆ ಅರ್ಥೈಸಿಕೊಂಡು ಅದನ್ನು ಕಲ್ತಿದ್ದಾರೆ ಅನ್ನೋದು ಎರಡೂ ತಿಳಿಯೋದು. ಇಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಒಂದು ಮೌಲ್ಯಮಾಪನವನ್ನು ಮಾಡಿಕೊಳ್ಳಿಕ್ಕೆ ಇದು ಸಹಕಾರಿಯಾಗಿದೆ, ಅವ್ರಿಗೆ ಒಂದು ಫೀಡ್ಬ್ಯಾಕನ್ನು ಕೊಡುತ್ತೆ ಅಂತ. Then ಒಂದು ಸಾಧನೆ ಪರೀಕ್ಷೆ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಪನ ಮಾಡುವುದಿಲ್ಲ? ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳು, ಮನೋಭಾವನೆ. ಇಲ್ಲಿ ಸರಿಯಾದಂಥ ಉತ್ತರ ನೋಡಿ, ನಾವು ಯಾವುದೇ ಒಂದು ಅಚೀವ್ಮೆಂಟ್ ಟೆಸ್ಟನ್ನು ಮಾಡಬೇಕಾದ್ರೆ ಜ್ಞಾನವನ್ನು ಪರೀಕ್ಷೆ ಮಾಡ್ತೀವಿ, ತಿಳುವಳಿಕೆಯನ್ನು ಚೆಕ್ ಮಾಡ್ತೀವಿ, ಕೌಶಲ್ಯಗಳನ್ನು ಚೆಕ್ ಮಾಡ್ತೀವಿ. ಆದರೆ ಮನೋಭಾವನೆ, ಎಮೋಷನ್ಸನ್ನು ಚೆಕ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ. Then ತರಗತಿಯಲ್ಲಿ ಶಿಕ್ಷಕರು ಬಳಸುವ ಉದ್ದೀಪನ ಬದಲಾವಣೆಯ ಕೆಳಗಿನ ಯಾವುದರ ತಂತ್ರವಾಗಿದೆ? ನಾವು ತರಗತಿಯಲ್ಲಿ ಒಂದು ಮಗುವಿಗೆ ಮೌಲ್ಯಮಾಪನ ಮಾಡಬೇಕಾಗಿದ್ದರೆ ನಾವು ಯಾವ ಒಂದು ತಂತ್ರವನ್ನು ಬದಲಿಸ್ತೀವಿ? ಕೆಲವೊಂದು ಎಲ್ಲ ಮಕ್ಕಳಿಗೂ ಒಂದೇ ತಂತ್ರವನ್ನು ಉಪಯೋಗಿಸೋದಿಲ್ಲ, ಕೆಲವೊಂದಿಷ್ಟು ತಂತ್ರಗಳನ್ನು ಬದಲಾವಣೆ ಮಾಡ್ತೀವಿ. ಹಾಗಾದರೆ ಇಲ್ಲಿ ಬದಲಾವಣೆ ಮಾಡುವುದ ಯಾವುದರ ತಂತ್ರವಾಗಿದೆ ಅಂತ ಕೇಳಿದರೆ ಅಭಿಪ್ರೇರಣೆಯನ್ನು ವರ್ಧಿಸುವುದು, ಕುತೂಹಲವನ್ನು ಕೆರಳಿಸುವುದು, ಆಸಕ್ತಿಯನ್ನು ಸೃಷ್ಟಿಸುವುದು, ಗುರಿಯನ್ನು ನಿರ್ದೇಶಿಸುವುದು ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಅಭಿಪ್ರೇರಣೆಯನ್ನು ವರ್ಧಿಸುವುದು, ಅಂದರೆ ಮೋಟಿವೇಶನನ್ನು ಹೆಚ್ಚು ಮಾಡುವಂಥದ್ದು ಮಕ್ಕಳಲ್ಲಿ. ಓಕೆ, then ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವಾಕ್ಯವನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಈ ಶಿಕ್ಷಕರು ಅನುಸರಿಸಿದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವಿಶ್ಲೇಷಣಾ ವಿಧಾನ, ಸಂಶ್ಲೇಷಣಾ ವಿಧಾನ, ಅನುಗಮನ ವಿಧಾನ, ನಿಗಮನ ವಿಧಾನ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ನಿಗಮನ ಉದಾಹರಣೆ ಅಂತ, ಸಾರಿ ವಿಧಾನ. ಓಕೆ, Then ವಿವಿಧ ಸಾಧನೆಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿವರಾತ್ಮಕವಾಗಿ ವಿಶ್ಲೇಷಿಸಿ ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿ ಹೀಗೆಂದು ಕರೆಯುತ್ತಾರೆ. ಪರೀಕ್ಷೆ, ಮೌಲ್ಯಮಾಪನ, ಮಾಪನ, ಮೌಲ್ಯಮಾಪನ, ಮೌಲ್ಯಾಂಕನ ಮತ್ತು ಮೌಲ್ಯಮಾಪನ. ಇಲ್ಲಿ ಯಾವುದು ಅಂತಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ, that is ಮೌಲ್ಯಾಂಕನ ಅಂತ ಕರೀತಾರೆ. ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆತಂಕ ಇಳಿಕೆಯ ಪ್ರಕ್ರಿಯೆ ಎಂದು ಕಲಿಕೆಯ ಕುರಿತು ವ್ಯಾಖ್ಯಾನವನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ ಇಲ್ಲಿ. ವುಡ್ವರ್ತ್, ಥಾರ್ನ್ಡೈಕ್, ಕ್ರೋ ಮತ್ತು ಕ್ರೋ, ಗಾರ್ಡ್ನರ್, ಮರ್ಫಿ. ಇಲ್ಲಿ ಸರಿಯಾದ ಉತ್ತರ Gardner Murphy is the right answer. Okay, then ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. ಮಕ್ಕಳ ಒಂದು ಸ್ಟ್ರೆಂಗ್ತ್ ಅಂಡ್ ವೀಕ್ನೆಸ್ ಎರಡೂ ಕೂಡ ಈ ಒಂದು ಪರೀಕ್ಷೆ ಕಂಡಕ್ಟ್ ಮಾಡೋದ್ರ ಮುಖಾಂತರ ನಾವು ತಿಳಿದುಕೊಳ್ಬೋದು. ಯಾವುದು ಅಂತ ಕೇಳಿದ್ದಾರೆ. ಸಾಧನೆ ಪರೀಕ್ಷೆಗಳು, ನೈದಾನಿಕ ಪರೀಕ್ಷೆಗಳು, ಮುನ್ನರಿವು ಪರೀಕ್ಷೆಗಳು, ಮೌಲ್ಯಾಂಕನ ಸೂಚಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸೆಕೆಂಡ್, that is ನೈದಾನಿಕ ಪರೀಕ್ಷೆಗಳು. ಅಂದರೆ what you call pre test. Okay, ಇದನ್ನು ನಾವೇನು ತೆಗೆದುಕೊಳ್ತೀವಲ್ಲ, ಇದ್ರ ಮುಖಾಂತರ ಮಗುವಿನ ಸ್ಟ್ರೆಂಗ್ತ್ ವೀಕ್ನೆಸ್ ಗೊತ್ತಾಗುತ್ತೆ ಅಂತ. Then ವಿದ್ಯಾರ್ಥಿಗಳ ಕಲಿಕೆಯ ಕಠಿಣತೆಯನ್ನು ಕಂಡುಹಿಡಿಯುವ ಪರೀಕ್ಷೆ ಯಾವುದು? ಅಂದರೆ ಆ ಮಗುವಿನಲ್ಲಿ ಏನು ಒಂದು ಡಿಫಿಕಲ್ಟಿ ಇದೆ ಅಂತ ನಾವು ತಿಳ್ಕೋಬೇಕು. ಅದನ್ನು ತಿಳ್ಕೊಳ್ಳಿಕ್ಕೆ ಯಾವ ಒಂದು ಪರೀಕ್ಷೆಯನ್ನು ಮಾಡ್ತೀವಿ? ಸಾಧನಾ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಮತ್ತು ಪ್ರವೇಶ ಪರೀಕ್ಷೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, that is ನೈದಾನಿಕ ಪರೀಕ್ಷೆ. Then ಈ ಕೆಳಗಿನವುಗಳಲ್ಲಿ ಒಂದು ಪೂರ್ವ ವಾಕ್ಶಕ್ತಿಯ ಸಂವಹನವಲ್ಲ ಅಂತ. ಅಳುವುದು, ತೊದಲುವುದು, ಹಾವಭಾವ, ವಾಕ್ಯಗಳು ಅಂತ. ಇಲ್ಲಿ ಪೂರ್ವ ವಾಕ್ಶಕ್ತಿಯ ಸಂವಹನವಲ್ಲ ಯಾವುದು? ಇಲ್ಲಿ ಸರಿಯಾದ ಉತ್ತರ ವಾಕ್ಯಗಳು ಅಂತ. ಓಕೆ, then ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ಅಳೆಯಬಹುದಾದ ಪರೀಕ್ಷೆ ಯಾವುದು? ಸಾಧನಾ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಅಭಿಕ್ಷಮತೆ ಪರೀಕ್ಷೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಾಧನಾ ಪರೀಕ್ಷೆ, ಅಚೀವ್ಮೆಂಟ್ ಟೆಸ್ಟನ್ನು ಮಾಡುವಂಥದ್ದು. ವಿಶ್ವ ಆರೋಗ್ಯ ಸಂಘಟನೆ 1980ರ ಪ್ರಕಾರ ಅಶಕ್ತ ಎಂದರೆ ಯಾರು? ಕೆಳಮಟ್ಟದ ಸಾಧನೆ ಮಾಡುವವ, ಒಬ್ಬ ವ್ಯಕ್ತಿ ಅನುಭವಿಸುವ ಅನಾನುಕೂಲತೆಗಳು, ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ, ದೃಷ್ಟಿದೋಷ ಹೊಂದಿರುವವರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ. ಅಂದರೆ ಒಂದು ಫಿಸಿಕಲ್ ಡಿಸೆಬಿಲಿಟಿ ಇದ್ದರೆ, ಅವು ಸರಿಯಾಗಿ ದೇಹದ ಅಂಗಾಂಗಗಳು ಕಾರ್ಯನಿರ್ವಹಿಸ್ತಾ ಇದ್ದ ಅಂಥ ವ್ಯಕ್ತಿಗೆ ನಾವು ಅಶಕ್ತ ಅಥವಾ ಫಿಸಿಕಲಿ ಡಿಸೇಬಲ್ಡ್ ವ್ಯಕ್ತಿ ಅಂತ ಕರಿತೀವಿ. Then ಮಂದಗಾಮಿಯಾಗಿ ಕಲಿಯುವವರ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟು ಇರುತ್ತೆ ಅಂತ ಕೇಳಿದ್ದಾರೆ. IQ level, okay, intelligent quotient ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. 70 to 90, 110 to 120 or 110 to 130, okay, like this, ಅಥವಾ 50ಕ್ಕೆ ಮೇಲ್ಪಟ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option A, that is 70 to 90 ಇರುತ್ತೆ. ಮಂದಗಾಮಿ ಅಂದರೆ ಇವರು ಸ್ಲೋ ಲರ್ನರ್ಸ್ ಅಂತ ಕರಿತೀವಿ ನಾವು. ಈ ಸ್ಲೋ ಲರ್ನರ್ಸದ್ದು IQ level 70 to 90 ಇರುತ್ತೆ. ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು ಯಾವುದು? ಶಿಕ್ಷಕ ಕೇಂದ್ರಿತ ಮಾರ್ಗ, ಮಗು ಕೇಂದ್ರಿತ ಮಾರ್ಗ, ಸ್ಪರ್ಧೆ ಮತ್ತು ಸಹಕಾರ, ಬಹುಮಾನ ಮತ್ತು ಶಿಕ್ಷೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಶಿಕ್ಷಕ ಕೇಂದ್ರಿತ ಮಾರ್ಗವು ಇದು ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲ ಅಂತ ಹೇಳ್ಬೋದು ನಾವು. ಸುಮಾರು ಪ್ರತಿ ಪಾಠವನ್ನು ಚುರುಕಾಗಿ ಕಲಿಯುವಳು, ಆದರೆ ಲೀಲಾಳು ಅದೇ ಪಾಠವನ್ನು ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳುವಳು. ಇದು ವಿಕಾಸದ ಈ ತತ್ವವನ್ನು ಪ್ರತಿಬಿಂಬಿಸುತ್ತದೆ ಅಂತ. ಯಾವುದು? ನಿರಂತರತೆ, ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯ ಕಡೆಗೆ, ವೈಯಕ್ತಿಕ ಭಿನ್ನತೆ, ಪರಸ್ಪರ ಸಂಬಂಧ. ಇಲ್ಲಿ ಸರಿಯಾದಂಥ ಉತ್ತರ ಇಲ್ಲಿ ಆಪ್ಷನ್ ಸಿ, that is ವೈಯಕ್ತಿಕ ಭಿನ್ನತೆ. ನೋಡಿ, ಎಲ್ಲರೂ ಒಂದೇ ಸ್ಪೀಡಲ್ಲಿ ಕಲಿಯೋದಿಲ್ಲ. They have their own individual differences. Then ವ್ಯಕ್ತಿಯಲ್ಲಿ ಸಂಘರ್ಷವನ್ನುಂಟು ಮಾಡಲು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಿಸಲ್ಪಡುವ ಪ್ರಕ್ರಿಯೆಯೇ ಪ್ರಕ್ಷೇಪಣೆ, ದಮನ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವಿಕೆ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ದಮನ ಮಾಡುವಂಥದ್ದು, ಓಕೆ, ಕಂಟ್ರೋಲ್ ಮಾಡುವಂಥದ್ದು. Then ಕೋಲ್ಬರ್ಗ್ರವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಅಂತ ಕೇಳಿದ್ದಾರೆ. ದೈಹಿಕ ವಿಕಾಸ, ಬೌದ್ಧಿಕ ವಿಕಾಸ, ನೈತಿಕ ವಿಕಾಸ, ಸಾಮಾಜಿಕ ವಿಕಾಸ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ that is C, ನೈತಿಕ ವಿಕಾಸ ಅಂತ. Then gene ಪಿಯಾಜೆರವರ ಪ್ರಕಾರ ಮಗುವು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುವ ಹಂತ ಯಾವುದು ಅಂತ ಕೇಳಿದ್ದಾರೆ. ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮೂರ್ತ ಕಾರ್ಯಗಳ ಹಂತ ಅಂತ ಹೇಳ್ಬೋದು. Then ಕಲಿಕೆಯ ಸಾಮಾಜಿಕ ಸಂರಚನಾವಾದವನ್ನು ಮಂಡಿಸಿದವರು ಯಾರು? Vygotsky, Zeron, Bruner, Bandura. Okay, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ A, that is Vygotsky ಅಂತ. ಓಕೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸುವುದವರು ಯಾರು? ಬಂಡೋರ್, ಕಾಲ್ಬರ್ಗ್, ಬ್ರೂನರ್, ಗ್ಯಾನೆ. ಇಲ್ಲಿ ಸರಿಯಾದಂಥ ಉತ್ತರ option B, that is Kohlberg ಅಂತ ಹೇಳ್ಬೋದು. ವಿದ್ಯಾರ್ಥಿಗಳ ಬಲಗಳು ಮತ್ತು ನ್ಯೂನತೆಗಳನ್ನು ಪತ್ತೆ ಹಚ್ಚಲು ಬಳಸುವ ಪರೀಕ್ಷೆ ಯಾವುದು? ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆ, ಕ್ಲಿನಿಕಲ್ ಪರೀಕ್ಷೆ, ಸಾಧನಾ ಪರೀಕ್ಷೆ, ನೈದಾನಿಕ ಪರೀಕ್ಷೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ನೈದಾನಿಕ ಪರೀಕ್ಷೆ ಅಂತ. ಒಂದು 6 ವರ್ಷ ಮಾನಸಿಕ ವಯಸ್ಸುಳ್ಳ ಮಗು 4 ವರ್ಷ ವಯಸ್ಸಿನ ಮಗುವಾಗಿದ್ದರೆ ಅವನನ್ನು ನಾವು ಹೀಗೆಂದು ಕರೆಯಬಹುದು. ಅಂದರೆ ಆ ಮಗುವಿನ ಮೆಂಟಲ್ ಏಜ್ 6 ವರ್ಷದ್ದಿದೆ, ಆದರೆ ಫಿಸಿಕಲ್ ಏಜು 4 ವರ್ಷದ್ದಿದೆ. ಅದಕ್ಕೆ ನಾವು ಯಾವ ರೀತಿ ಮಗು ಅಂತ ಕರಿತೀವಿ? Automatically it will be a very intelligent girl or boy. ಅಂದರೆ ಅಲ್ಲಿ ಅದಕ್ಕೆ ನಾವು ಪ್ರತಿಭಾವಂತ ಮಗು ಅಂತ ಕರಿತೀವಿ. ಓಕೆ, then ಬ್ಲೂಮ್ನ ಪರಿಷ್ಕೃತ ಬೋಧನಾ ಉದ್ದೇಶದ ವರ್ಗೀಕರಣದ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಯ ಅತ್ಯುನ್ನತ ಹಂತವು ಅರ್ಥ ಮಾಡಿಕೊಳ್ಳುವುದು, ಮೌಲ್ಯಮಾಪನ, ಸೃಷ್ಟಿಸುವುದು, ಸಂಶ್ಲೇಷಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಸೃಷ್ಟಿಸುವುದು ಅಂತ. ಓಕೆ, then ಬಹುಮುಖ ಬುದ್ಧಿಶಕ್ತಿ ಸಿದ್ಧಾಂತದ ಪ್ರಕಾರ ಎಲ್ಲ ರೀತಿಯ ಪ್ರಾಣಿಗಳನ್ನು, ಲವಣಗಳನ್ನು ಮತ್ತು ಸಸ್ಯಗಳನ್ನು ಗುರುತಿಸುವ ಹಾಗೂ ವರ್ಗೀಕರಿಸುವ ಸಾಮರ್ಥ್ಯಕ್ಕೆ ಹೀಗೆ ಕರೆಯುವರು. ಏನು? ನೈಸರ್ಗಿಕ ಬುದ್ಧಿಶಕ್ತಿ, ಶಾಬ್ದಿಕ ಭಾಷಾ ಬುದ್ಧಿಶಕ್ತಿ, ಅಂತರ್ವ್ಯಕ್ತಿ ಬುದ್ಧಿಶಕ್ತಿ, ತಾರ್ಕಿಕ ಗಣಿತೀಯ ಬುದ್ಧಿಶಕ್ತಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ನೈಸರ್ಗಿಕ ಬುದ್ಧಿಶಕ್ತಿ ಅಂತ ಕರೀತಾರೆ ಅದಕ್ಕೆ. ವಿಷಯ ಸನ್ಯಾಸ ಪರೀಕ್ಷೆಯ ಅಳೆಯುವಿಕೆ. ಇಲ್ಲಿ ಮನೋವೃತ್ತಿಯನ್ನು, ವ್ಯಕ್ತಿತ್ವವನ್ನು, ಸೃಜನಶೀಲತೆಯನ್ನು, ಬುದ್ಧಿಶಕ್ತಿಯನ್ನು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ವ್ಯಕ್ತಿತ್ವವನ್ನು ಅಳೀಲಿಕ್ಕೆ ಈ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡ್ತೀವಿ ಅಂತ. Then ಬುದ್ಧಿಶಕ್ತಿ ಕಾರ್ಯನಿರ್ವಹಣಾ ಪರೀಕ್ಷೆಯು ಈ ಸಾಮರ್ಥ್ಯವನ್ನು ಅಳೆಯುತ್ತದೆ. ಯಾವುದು? ಸಂಖ್ಯಾ ಸಂಬಂಧ, ಭಾಷೆ, ಸೃಜನಶೀಲತೆ, ಕೈಚಳಕ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಕೈಚಳಕ ಅಂತ ಹೇಳ್ಬೋದು. Then ತರುಣರ ಸಾಮಾಜಿಕ ಬೆಳವಣಿಗೆಗೆ ಉದಾಹರಣೆ ಎಂದರೆ ಸಾಹಸ ಪ್ರವೃತ್ತಿ, ಬೆಳವಣಿಗೆಯ ಬುಗ್ಗೆ, ಗುಂಪು ರಚನೆ, ವಿಮರ್ಶಾತ್ಮಕ ಸಾಮರ್ಥ್ಯ. ಇಲ್ಲಿ ಕೊಟ್ಟಿದ್ದರಲ್ಲಿ ಒಂದು ಉದಾಹರಣೆ ಅಂತಂದರೆ ಗುಂಪು ರಚನೆ ಅಂತ ನಾವು ಹೇಳ್ಬೋದು. ಓಕೆ, then ನ್ಯೂನತೆ ಉಳ್ಳ ಮಕ್ಕಳಿಗಾಗಿ ಇರುವ ಕೇಂದ್ರೀಯ ನಿಯೋಜಿತ ಸಮಗ್ರ ಶಿಕ್ಷಣದ ಮೂಲಕ ಶೈಕ್ಷಣಿಕ ಅವಕಾಶಗಳನ್ನು ಇಲ್ಲಿ ನೀಡುವ ಗುರಿ ಹೊಂದಿದೆ. ಯಾವುದು? ಸಾಮಾನ್ಯ ಶಾಲೆಗಳು, ವಿಶೇಷ ಶಾಲೆಗಳು, ಮುಕ್ತ ಶಾಲೆಗಳು, ಅಂಧ ಪರಿಹಾರ ಸಂಘ ಶಾಲೆಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಾಮಾನ್ಯ ಶಾಲೆಗಳು. ಅಂದ್ರೆ ಇಲ್ಲಿ ದೈಹಿಕವಾಗಿ ಫಿಸಿಕಲಿ ಡಿಸೇಬಲ್ಡ್ ಇದ್ದರೂ ಕೂಡ ಅವರು ಸಾಮಾನ್ಯ ಶಾಲೆಗಳಂತೆ ಪಡಿತಕ್ಕಂಥ ಶಿಕ್ಷಣವನ್ನೇ ಪಡಿಬೇಕಂತೇಳಿ ಗುರಿಯನ್ನು ಇಟ್ಕೊಂಡಿದೆ ಅಂತ. Then ಸೃಜನಶೀಲತೆಯು ಸಾಮಾನ್ಯವಾಗಿ ಇದಕ್ಕೆ ಸಂಬಂಧಿಸಿದೆ. ಏಕಮುಖ ಚಿಂತನೆ, ಬಹುಮುಖ ಚಿಂತನೆ, ಮಾದರೀಕರಣ, ಅನುಕರಣ. ಇಲ್ಲಿ ಸರಿಯಾದಂಥ ಉತ್ತರ ಬಹುಮುಖ ಚಿಂತನೆ. ಅಂದರೆ ಮಲ್ಟಿಪಲ್ ಆ್ಯಂಗಲಲ್ಲಿ ಥಿಂಕಿಂಗ್ ಮಾಡುವಂಥ ಪವರ್ ಇರುವಂಥವರಿಗೆ ನಾವು ಕ್ರಿಯೇಟಿವ್ ಅಂತ ಕರಿತೀವಿ. Is a creative person, as a boy or a girl, like that. Okay, ಇಲ್ಲಿ ಸರಿಯಾದ ಉತ್ತರ ಬಹುಮುಖ ಚಿಂತನೆ ಅಂತ. ಇನ್ನು ಪರಿಣಾಮಕಾರಿ ಸಮನ್ವಯತೆಯು ಕೆಳಗಿನ ಒಂದನ್ನು ಬಿಟ್ಟು ಉಳಿದವನ್ನು ಒಳಗೊಂಡಿದೆ ಅಂತ. ಸಾಮರ್ಥ್ಯ ಬೆಳವಣಿಗೆ, ಸೂಕ್ಷ್ಮ ಗ್ರಾಹಕರಣೆ, ಪ್ರತ್ಯೇಕಿಸುವುದು, then ಪೋಷಕರೊಳಗೊಳ್ಳುವುದು ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, that is ಪ್ರತ್ಯೇಕಿಸುವುದು ಅಂತ. Then ಡಿಸ್ಗ್ರಾಫಿಯಾದ ಮುಖ್ಯವಾಗಿ ಇದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಒಳಗೊಂಡಿದೆ. ಡಿಸ್ಗ್ರಾಫಿಯಾ ಅಂತ, ಈಗ ಡಿಸ್ಲೆಕ್ಸಿಯಾ ಅಂತಂದರೆ ಮಾತಿಗೆ ಸಂಬಂಧಪಟ್ಟಿದ್ದು, ಡಿಸ್ಗ್ರಾಫಿಯಾ ಅಂತಂದರೆ ಯಾವ ಸಂಬಂಧಪಟ್ಟಿದ್ದು ಅಂದರೆ ಮಾತನಾಡುವುದು ಮತ್ತು ಕೇಳಿಸಿಕೊಳ್ಳೋದು, ಬರವಣಿಗೆ ಮತ್ತು ಓದುವುದು. ಇಲ್ಲಿ ಸರಿಯಾದ ಉತ್ತರ ಇದು ಬರವಣಿಗೆಗೆ ಸಂಬಂಧಿಸಿದಂಥ ಒಂದು ಡಿಸಾರ್ಡರ್ ಅಂತ ಹೇಳ್ಬೋದು, ಡಿಸೀಸ್ ಅಂತ ಹೇಳ್ಬೋದು. Then ಆಶ್ರಿತ ಮಾನಸಿಕ ನ್ಯೂನತೆಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟು? ಆಶ್ರಿತ ಅಂತಂದರೆ ಆ ಮಗು ತನ್ನ ಒಂದು ಕೆಲಸವನ್ನು ಮಾಡಲಿಕ್ಕೆ ತನ್ನ ಸಂಗಡಿಗರ ಮೇಲೆ, ತನ್ನ ಪೋಷಕರ ಮೇಲೆ, ಅಥವಾ ತನ್ನ ಶಿಕ್ಷಕರ ಮೇಲೆ ಅವಲಂಬಿಸಿಕೊಳ್ತಕ್ಕಂಥ ಒಂದು ಮಾನಸಿಕ ನ್ಯೂನತೆಯನ್ನು ಹೊಂದಿದೆ. ಹಾಗಾದರೆ ಆ ಮಗುವಿನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ it's less than 20 to 25 ಅಂತ. ಇಲ್ಲಿ ಸರಿಯಾದ ಉತ್ತರ it's 20 to 25. Then ವೀಕ್ಷಣಾ ಕಲಿಕೆಯಲ್ಲಿನ ಅನುಸರಿಸಬೇಕಾದ ಹಂತಗಳ ಅನುಕ್ರಮ ಯಾವುದು ಅಂತ ಕೇಳಿದ್ದಾರೆ. ಕಾರ್ಯನಿರ್ವಹಣೆ, ಪರಿಣಾಮಗಳು, ಅರ್ಜನೆ, ಧಾರಣೆ, ಧಾರಣೆ, ಅರ್ಜನೆ, ಪರಿಣಾಮಗಳು, ಕಾರ್ಯನಿರ್ವಹಣೆ, ಪರಿಣಾಮಗಳು, ಕಾರ್ಯನಿರ್ವಹಣೆ, ಧಾರಣೆ, ಅರ್ಜನೆ, ಆಮೇಲೆ ಅರ್ಜನೆ, ಧಾರಣೆ, ಕಾರ್ಯನಿರ್ವಹಣೆ, ಪರಿಣಾಮ. ಇಲ್ಲಿ ಸರಿಯಾದಂಥ ಒಂದು ಆರ್ಡರ್ ಅಂತಂದರೆ ಅರ್ಜನೆ, ಧಾರಣೆ, ಕಾರ್ಯನಿರ್ವಹಣೆ, ಪರಿಣಾಮಗಳು ಅನ್ನುವಂಥದ್ದು ಸರಿಯಾದ ಉತ್ತರ. ಪರಿಕಲ್ಪನೆಗಳ ಬೆಳವಣಿಗೆಯು ಮೂಲತಃ ಇದರ ಅಂಗವಾಗಿದೆ. ಯಾವುದು? ಭಾವನಾತ್ಮಕ ಬೆಳವಣಿಗೆ, ಬೌದ್ಧಿಕ ಬೆಳವಣಿಗೆ, ಶಾರೀರಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಬೆಳವಣಿಗೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಬೌದ್ಧಿಕ ಬೆಳವಣಿಗೆಗೆ ಒಂದು ಪೂರಕವಾದಂಥ ಒಂದು ಅಂಗವಾಗಿದೆ ಅಂತ ಹೇಳ್ಬೋದು. Then ಪೂರ್ವ ಕಲಿಕೆಯು ಹೊಸ ಸನ್ನಿವೇಶದ ಕಲಿಕೆಯಲ್ಲಿ ಯಾವ ರೀತಿಯ ವ್ಯತ್ಯಾಸವನ್ನು ಮಾಡದಿದ್ದರೆ ಅದನ್ನು ಹೀಗೆನ್ನಬಹುದು. ಧನಾತ್ಮಕ ಕಲಿಕೆಯ ವರ್ಗಾವಣೆ, ಋಣಾತ್ಮಕ ಕಲಿಕೆಯ ವರ್ಗಾವಣೆ, ಶೂನ್ಯ ಕಲಿಕೆಯ ವರ್ಗಾವಣೆ, ಪಾರ್ಶ್ವ ವರ್ಗಾವಣೆ. ಇಲ್ಲಿ ಸರಿಯಾದಂಥ ಉತ್ತರ option D, that is sorry option C, that is ಶೂನ್ಯ ಕಲಿಕೆಯ ವರ್ಗಾವಣೆ ಅಂತ. ಕ್ಯಾನೆಯವರ ಪ್ರಕಾರ ಉನ್ನತ ಮಟ್ಟದ ಕಲಿಕೆಯು ಸಮಸ್ಯೆ ಪರಿಹಾರ, ಪರಿಕಲ್ಪನೆಗಳ ಕಲಿಕೆ, ಸರಪಳಿ ನಿಯಮ, ನಿಯಮ ಕಲಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸಮಸ್ಯೆ ಪರಿಹಾರ ಅಂತ. Then ಪರಿಕಲ್ಪನಾ ಸಾಧನೆ ಮಾದರಿಯನ್ನು ಪ್ರತಿಪಾದಿಸಿದವರು ಯಾರು? ಬಂಡೋರ, ಬ್ರೂನರ್, ಗ್ಯಾನೆ, ಕೋಲ್ಬರ್ಗ್. ಇಲ್ಲಿ ಸರಿಯಾದಂಥ ಉತ್ತರ option B, that is Bruner. ಹಿಂದೆ ಕಲಿತಿದ್ದನ್ನು ಧಾರಣಿಸಿ ಪುನಃಸ್ಮರಣೆಗೆ ತರುವುದೇ. ಅದಕ್ಕೇನಂತ ಕೇಳಿದ್ರೆ ವಿಸ್ಮೃತಿ ಅಂದರೆ ಮರೆವು ಅಂತ, ಅಭಿಪ್ರೇರಣೆ ಅಲ್ಲ, ಅವಧಾನವೂ ಅಲ್ಲ, ಇಲ್ಲಿ ಸ್ಮೃತಿ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, then ಆರ್ಕಿಮಿಡಿಸನು ಯುರೇಕಾ ಎಂದು ಕೂಗುತ್ತಾ ಓಡಿ ಬಂದನು. ಇದರಲ್ಲಿ ಯಾವ ವಿಧದ ಕಲಿಕೆಯು ಅಡಗಿದೆ ಅಂತ ಕೇಳಿದ್ದಾರೆ. ವೀಕ್ಷಣಾ ಕಲಿಕೆ ಯತ್ನ, ದೋಷ ಕಲಿಕೆ, ಅನುಬಂಧ ಕಲಿಕೆ, ಒಳನೋಟ ಕಲಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಒಳನೋಟ ಕಲಿಕೆ ಅಂತ ಹೇಳ್ಬೋದು. ಯಾಕೆಂದರೆ ಅವನು ಸ್ವತಃ ಅನುಭವಿಸ್ತಾನೆ, ನೀರಿನಲ್ಲಿ ಇಳಿತಾನೆ, ಇಳಿದ ತಕ್ಷಣ ಒಂದಿಷ್ಟು ನೀರು ಹೊರಗಡೆ ಬರುತ್ತೆ. ಸೊ ಹಾಗಾಗಿ ಅವನಿಗೆ ರಿಯಲೈಸ್ ಆಗುತ್ತೆ, ಓ ನಾನು ಮಾಡ್ತಕ್ಕಂಥದ್ದು ಇದಕ್ಕೆ ಸಿಮಿಲಾರಿಟೀಸ್ ಇದೆ ಅಂಥೇಳಿ ಈ ಥರ ಒಂದು ಒಳನೋಟ ಕಲಿಕೆ ಅವನಿಗೆ ಆಯಿತು ಅಂತ ಹೇಳ್ಬೋದು. Then ಕಾರ್ಯಕ್ರಮ ಅನ್ವಯ ಕಲಿಕೆ ಆಧರಿಸಿರುವುದು ಯಾವುದು? ಕ್ರಿಯಾಜನ್ಯ ಅನುಬಂಧ, ಯತ್ನದೋಷ ಕಲಿಕೆ, ಒಳನೋಟ ಕಲಿಕೆ, ಶಾಸ್ತ್ರೀಯ ಅನುಬಂಧ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಕ್ರಿಯಾಜನ್ಯ ಅನುಬಂಧ ಕಲಿಕೆ. Then ಈ ಕೆಳಗಿನ ಯಾವುದು ಕ್ರಿಯಾ ಸಂಶೋಧಕನನ್ನು ಕ್ರಿಯಾ ಯೋಜನೆಗೆ ನಿರ್ದೇಶಿಸುತ್ತದೆ ಅಂತ ಕೇಳಿದ್ದಾರೆ. ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು, ಪೂರ್ವ ಪರೀಕ್ಷಾ ದತ್ತದ ವಿಶ್ಲೇಷಣೆ, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು. ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ನಿಮಗೆ ಪರೀಕ್ಷೆಗೆ ಅತಿ ಉಪಯುಕ್ತವಾದ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಇವತ್ತು ಚರ್ಚಿಸಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳುತ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and share the video with your friends.